ಟ್ರ್ಯಾಕ್ಸ್ ಅಂತ ಬಂದರೆ ಅದರಲ್ಲಿ ಸಾವಿರದ ಆರುನೂರರಿಂದ ಸಾವಿರದ ಏಳ್ನೂರು ಟ್ರ್ಯಾಕ್ಸ್. ಏನು ಸರ್, ಅಲ್ಲೂ ಕೂಡ ಅಲ್ಲೂ ಕೂಡ ಹಿಸ್ಟ್ರಿ ಸರ್. ಇದ್ರ ಬಗ್ಗೆ ಹೇಳಿ ಸರ್ ಇದೆಲ್ಲ.
ಅಂದರೆ ಈಗ ನಾರ್ಮಲಾಗಿ ನನ್ನ ನನ್ನ ಕ್ಯಾಟಗರಿ ನಾವು ವರ್ಕ್ ಮಾಡ್ತಾ, ಬ್ಯಾಕ್ಗ್ರೌಂಡ್ ಸ್ಕೋರ್ಗಳು ವರ್ಕ್ ಮಾಡ್ತಾ ಒಂದು ಆರುನೂರಿಂದ ಏಳ್ನೂರು ಟ್ರ್ಯಾಕ್ಸ್ಗಳನ್ನ ನಾವು ಬಳಸ್ತೀವಿ. ಬಟ್ ಇಲ್ಲಿ ಚಂಡೆ ಮತ್ತು ಮೊದಲೇ ಟ್ರ್ಯಾಕು ನಾವು ಅಂದರೆ ನಮ್ಗೆ ಆ ಲೇಯರು ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು ಅಂತ ಅನಿಸಿ ನಾವು ಅದನ್ನ ಲೇಯರ್ ಹಾಕಿ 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 ಹತ್ರ ಹತ್ರ ಸಾವಿರದ ಆರುನೂರು ಸಾವಿರದ ಏಳ್ನೂರು ಟ್ರ್ಯಾಕ್ ಆಗೋಯಿತು. ಸೊ ಆ ಮಟ್ಟದ ಡೀಟೇಲಿಂಗ್ ವರ್ಕ್ ಇದರಲ್ಲಿ ಮಾಡಿದ್ದೀವಿ. ಅದಾದಮೇಲೆ ಫಸ್ಟ್ ಟೈಮು ಒಂದು ನಾ ನಾವು ಫೋರ್ಟಿ ಏಯ್ಟ್ ಕಿಲೋವಾಟ್ಸಲ್ಲಿ ರೆಕಾರ್ಡ್ ಮಾಡ್ತೀವಿ. ಈಗ ನಿಮ್ಮ ಕ್ಯಾಮರಾ ರೆಕಾರ್ಡ್ ಆಗೋದು ಎಲ್ಲದೂ, ಆಡಿಯೋ ರೆಕಾರ್ಡ್ ಆಗೋದು ಎಲ್ಲದೂ ಆಡಿಯೋ ಡಿಪಾರ್ಟ್ಮೆಂಟ್ ಒಂದು ಫೋರ್ಟಿ ಏಯ್ಟ್ ಕಿಲೋವಾಟ್ಸಲ್ಲಿ ರೆಕಾರ್ಡ್ ಆಗುತ್ತೆ.
ಓಕೆ.
ಸೊ ನಾವು ಇನ್ನೂ ಡೀಟೇಲಾಗಿ ಇದನ್ನು ಜನರಿಗೆ ಡೀಟೇಲ್ ಕಾ ಕೇಳಿಸೋ ಥರ ಆಗಬೇಕು ಅಂತ ಹೇಳಿ ಒನ್ ನೈಂಟಿ ಸಿಕ್ಸ್ ಕಿಲೋವಾಟ್ಸಲ್ಲಿ ರೆಕಾರ್ಡ್ ಮಾಡಿದ್ದೀವಿ.
ಹ್ಮ್.
ಅಷ್ಟು ಡೀಟೇಲ್ ಇನ್ಫಾರ್ಮೇಷನ್ನ ಜನರಿಗೆ ಕೊಡಬೇಕು ಅಂತ.
ಹ್ಮ್.
ಇದಾದ ಮೇಲೆ ಇದನ್ನು ಪ್ರೋಸೆಸ್ಸಿಗೆ ನಾವು ಯು ಎಸ್ ಎ ಕಳಿಸ್ದವಾಗ ಅಲ್ಲಿಂದ ಅದು ಪ್ರೋಸೆಸ್ ಆಗಿ ಬಂದಂಥ ಸೌಂಡ್ ಏನಿದೆ, ನೀವೀಗೇನು ಒಳಗಡೆ ಕೇಳಿದ್ದೀರ, ಇದು ಇಡೀ ಥಿಯೇಟ್ರನ್ನ ಅಲ್ಲಾಡ್ಸತ್ತೆ.
ಹ್ಮ್. ಹಾಂ. ಹ್ಮ್.
ಇದರಿಂದ ನಾನು ಕಲ್ತಂಥ ಒಂದು ಖುಷಿ ವಿಚಾರ ಏನನ್ನ ಹೇಳಿದ್ರೆ, ನಮ್ಮ ನಮ್ಮ ಕಲ್ಚರ್, ನಮ್ಮಲ್ಲಿ ಕಲ್ಚರ್ಲಿರುವಂಥ ಎತ್ನಿಕ್ ಇನ್ಸ್ಟ್ರುಮೆಂಟ್ಗಳು ಯಾವ ವೆಸ್ಟರ್ನ್ ಇನ್ಸ್ಟ್ರುಮೆಂಟ್ಗಳಿಗೂ ಕಮ್ಮಿ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಸೆಡ್ ಹೊಡೆದು ಅದಕ್ಕಿಂತ ಏನು ರಾವಣನ ಮುಂದೆ ಆಂಜನೇಯ ಎತ್ತಿ ಮೇಲೆ ಕೂತಾಗೆ ಅಷ್ಟು ಶಕ್ತಿ ನಮ್ಮ ದೇಶೀಯ ಇನ್ಸ್ಟ್ರುಮೆಂಟ್ಗಳಲ್ಲಿದೆ ಅಂತ ನನ್ಗೆ ನನಗೆ ಮೊದಲೇ ಗೊತ್ತಿತ್ತು.
ಹ್ಮ್. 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 ಹ್ಮ್.
ಬಟ್ ಈ ಮಟ್ಟದ ಏನು ಥಿಯೇಟ್ರನ್ನೇ ಅಲ್ಲಾಡಿಸುವಂಥ ಶಕ್ತಿ ನಮ್ಮ ಚಂಡೆ ಮತ್ತು ಮದ್ದಲೆಯಲ್ಲಿದೆ ಅಂತ ನನಗೆ ಗೊತ್ತಿರಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ನಾನು ಒಂದಿಷ್ಟು ವಿಷಯಗಳನ್ನು ತಿಳ್ಕೊಂಡೆ ಇದರಲ್ಲಿ.
ಸೂಪರ್ ಸರ್. ಸರ್, ದೃಶ್ಯಗಳನ್ನ ನೋಡ್ತಾ ಇದ್ದೆ, ಒಂದು ದೃಶ್ಯ ವೈಭವ ಅಂತ ಹೇಳಬಹುದು ಸರ್. ಪಂಜಿನ ಬೆಳಕಲ್ಲೇ ಇಡೀ ಕಂಪ್ಲೀಟ್ ದೃಶ್ಯಗಳಿರುತ್ತೆ ಅನ್ನೋದು ಗೊತ್ತಾಯ್ತು. ಆ ಅದ್ರ ಬಗ್ಗೆ ಹೇಳಿ ಸರ್, ಹೇಗೆ ಸಾಧ್ಯ ಆಯ್ತು ಅದೆಲ್ಲವೂ ಅಂತ ಹೇಳಿ.
ಇಲ್ಲ, ತುಂಬ ಟಾಸ್ಕ್ ಇತ್ತು ನಮಗೆ.
ಹಾಂ.
ಅಂದರೆ ಬಿಗಿನಿಂಗು ಟೆಸ್ಟ್ ಶೂಟ್ ಅಂತ ಮಾಡಿದ್ವಿ. ಟೆಸ್ಟ್ ಶೂಟ್ ಅಂತ ಮಾಡಿದವಾಗ ಆರ್ಟಿಸ್ಟ್ಗಳನ್ನು ಅವ್ರನ್ನ ಅನಲೈಸ್ ಮಾಡಬೇಕಾಗಿತ್ತು.
ಹ್ಮ್.
ಅವ್ರು ಯಾವ್ಯಾವ ಭಾಗದಲ್ಲಿ ಎಷ್ಟೆಷ್ಟು ಫ್ಲೋರ್ನ ಅವ್ರು ಬಳಸ್ತಾರೆ, ಅವರು ಅವರು ಕುಣಿತ ಮಾಡ್ತಾ ಅಥವಾ ಮಾತುಗಾರಿಕೆಯಲ್ಲಿ ಯಾವ್ಯಾವ ವೇದಿಕೆಯಲ್ಲಿ ಎಲ್ಲಿಂದ ಎಲ್ಲಿ ಟ್ರಾವೆಲ್ ಆಗ್ತಾರೆ, ಇದರಲ್ಲಿ ಬ್ಯಾಕ್ ಶಾಟ್ ಹೆಂಗೆ ಬರುತ್ತೆ, ಟೂ ಶಾಟ್ ಎಲ್ಲಿಡ್ಬೋದು, ಇದಕ್ಕೋಸ್ಕರ ಒಂದು ಎರಡು ಮೂರು ಟ್ರಯಲ್ಗಳನ್ನೆಲ್ಲ ಮಾಡಿದ್ವಿ.
ಹ್ಮ್. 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 ಹ್ಮ್.
ಅದರಲ್ಲಿ ಒಂದಿಷ್ಟು ವಿಷಯಗಳನ್ನೆಲ್ಲ ಕ ಕಂಡುಕೊಂಡಾದಮೇಲೆ ನಮ್ಗೆ ಆ ವಿಜುವಲ್ ಬ್ಯೂಟಿಗೆ ಇದು ಏನೋ ಬೇರೆ ಮಾಡಬೇಕು ಅಂತ ಫಸ್ಟ್ ಡೇ ಒಂದು ಶೂಟ್ ಫುಲ್ ಶೂಟ್ ಮಾಡಿದ್ವಿ.
ಹ್ಮ್.
ಶೂಟ್ ಮಾಡಿ ಅದನ್ನ ಎಡಿಟಿಂಗ್ ಟೇಬಲ್ ಹಾಕಿ ಆದಮೇಲೆ ಡೇ ನೈಟ್ ಎಲ್ಲ ಶೂಟ್ ಮಾಡಿದ್ವಿ.
ಹ್ಮ್. ಹ್ಮ್.
ಅದರಲ್ಲಿ ಒಂದು ಡಿಸೈಡ್ ಮಾಡಿದ್ವಿ ನಾವು, ಇಲ್ಲ will go for lamp light, ನಮ್ಮ ಪಂಜಿನ ಬೆಳಕಲ್ಲೇ ನಾವು ಇಡೀ ಸಿನಿಮಾ ಶೂಟ್ ಮಾಡಬೇಕು ಅಂತ.
ಹ್ಮ್. hmm. ಹ್ಮ್. ಹ್ಮ್. ಹ್ಮ್.
ಇದು ತುಂಬ ಟಾಸ್ಕ್, ಯಾಕಂದರೆ ಅಷ್ಟು ಲೈಟ್ ಸೋರ್ಸ್ ನಮಗೆ ಬೇಕು.
ಹ್ಮ್.
ಆ ಲೈಟ್ ಸೋರ್ಸ್ಗಳನ್ನ ಈ ನಾರ್ಮ ಮಾಡರ್ನ್ ಲೈಟ್ ಕೊಟ್ಟಂಗೆ ಅದು ಕೊಡುತ್ತೋ ಇಲ್ಲ ಅಂತ ನಮಗೆ ಭಯ ಇತ್ತು.
ಹ್ಮ್.
ಬಟ್ ತುಂಬ ಬೆಂಕಿ ಬೇಕಿತ್ತು. ಇದರಲ್ಲಿ ನನಗೆ ಥ್ರೂ ಔಟ್ the ನಮ್ಮ ಜರ್ನಿಯಲ್ಲಿ ನನಗೆ ಬೆಳಕಿನ ಸಹಾಯ ಕೊಟ್ಟು ಬ ಸಹಾಯ ಮಾಡಿದವರು ನಮ್ಮ ಮಹೇಶ್ ಅವರು, ಲೆಮನ್ ಮಹೇಶ್.
ಹ್ಮ್. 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 ಹ್ಮ್.
ಸೊ ಅವ್ರನ್ನ ಎಷ್ಟು ಹೋಗ ಹೊಗಳಿದ್ರೂ ಸಾಲದು.
ಸಾಕು.
ಅಂದರೆ ಅವರು ಮತ್ತು ಕ್ಯಾಮರಾಮೆನ್ ನಮ್ಮ ಕಿರಣ್ ಕುಮಾರ್,
ಹ್ಮ್. ಹ್ಮ್.
ಅಂದರೆ ಕಾಂಬಿನೇಷನ್ ಹೆಂಗಿತ್ತು ಅಂತ ಹೇಳಿದ್ರೆ ನಮ್ಮ ಸಂಪೂರ್ಣ ತಂಡ, ನಿರ್ದೇಶನ ತಂಡ, ಅದರ ಜೊತೆಗೆ ಬ ಕ್ಯಾಮರಾಮನ್ ಆಗಿರಲಿ, ಎಲ್ಲರೂ ಇದೊಂದು ಒಳ್ಳೆಯ ಸಿನಿಮಾ ಆಗ್ತಾಯಿದೆ, ದೇವರ ಒಂದು ಕಲೆ, ಎಲ್ಲರೂ ಅವರ ಅವರವರ ಚಪ್ಪಲಿ ಶೂಗಳನ್ನೆಲ್ಲ ನೂರು ಮೀಟ್ರ್ ಆಚೆಗೆ ಬಿಟ್ಟು ಅಲ್ಲಿಂದ ಇಲ್ಲಿ ಬಂದು ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ನಾನು ನನ್ನ ಮಾತಿಗೆ ಓಗೊಟ್ಟು ಇದೊಂದು ದೈವಿ ಕಲೆ, ಇದಕ್ಕೆ ನಾವು ಇದೇ ರೀತಿ ಇರಬೇಕು ಅಂತ ಹೇಳಿ ಹೇಳಿದ್ದಕ್ಕೆ ಅಷ್ಟು ಜನ ಮಾಡಿದ ಕೆಲಸ ಮಾಡಿದಂಥ ರೀತಿ ರಂಗಸ್ಥಳದೊಳಗೆ ಸಾಧ್ಯವೇ ಇಲ್ಲ.
ಹ್ಮ್. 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 ಓಕೆ. ಹ್ಮ್.
ಯಾರು ಬರ್ತಾ ಅದಕ್ಕೆ.
ಹ್ಮ್.
ಅದಾದಮೇಲೆ ಡ್ರಿಂಕ್ಸ್ ಮಾಡಿದವರು ಅವ್ರನ್ನೆಲ್ಲ ಅವಾಯ್ಡ್ ಮಾಡ್ಕೊಂಡು ಅದಕ್ಕೊಂದು ಟೀಮ್ ಇಟ್ಟಿದ್ದೆ.
ಹಾ.
ಅಂದರೆ ಅಷ್ಟು ಮುಂಜಾಗ್ರತೆ ವಹಿಸಿದ್ದೀವಿ.
ಹ್ಮ್.
ಅದಾದಮೇಲೆ ಬ ಯಥಾ ಪ್ರಕಾರ ಚೌಕಿ ಪೂಜೆ, ಗಣಪತಿ ಪೂಜೆ, ಗಣಪತಿ ಪೂಜೆ ಆದಮೇಲೆ ಸೆಟ್ಟಿಗೆ ಬಂದು ಅಲ್ಲೂ ಕುಂಬಳಕಾಯಿ ಪೂಜೆ ಮಾಡಿ, ಅದಾದಮೇಲೆ ಶೂಟ್ ಮುಗ್ದಾದ್ಮೇಲೆ ಮತ್ತೆ ಪುನಃ ಕುಂಬಳಕಾಯಿ ಪೂಜೆ ಪೂಜೆ ಮಾಡಿ ಗಣಪತಿಗೊಂದು ನಮಸ್ಕಾರ ಹಾಕಿ ಅಲ್ಲಿಂದ ಹೊರಡ್ತೀವಿ.
ಹ್ಮ್. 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 ಹ್ಮ್.
ಇದು ಯಕ್ಷಗಾನದಲ್ಲಿ ಏನೆಲ್ಲ ದ ದಿನನಿತ್ಯ ಆಟ ಆಗ್ತಾ ಆಗುತ್ತೆ ಅಷ್ಟು ನಮ್ಮ ದಿನ ಒಂದು ಆಟ ಆಡ್ದಂಗೆ ನಾವು.
ಹ್ಮ್. ಹಾ, ಮಾಡಿದ್ದೀರಾ.